ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಅನುಭವ ಮಂಟಪ ಉತ್ಸವ ಮತ್ತು ಶರಣ ಕಮ್ಮಟ ಇದೇ ಇಪ್ಪತ್ತೊಂಬತ್ತು ಮೂವತ್ತರಂದು ಬೃಹತ್ತಾಗಿ ನಡೀತಾ ಇದೆ.
ಅನುಭವ ಮಂಟಪ
ಆ ಅನುಭವ ಮಂಟಪದ ಉತ್ಸವದ ನಿಮಿತ್ತವಾಗಿ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮುಂಜಾನೆ ಏಳು ಗಂಟೆಗೆ ಸೈಕಲ್ ಮ್ಯಾರಥಾನ್ ಇಡಲಾಗಿದೆ. ಆ ದೃಷ್ಟಿಯಿಂದ ಯುವಕರು ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸೈಕಲ್ ಮ್ಯಾರಥಾನ್ನಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ, ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು. ಇದರ ಉದ್ದೇಶ ಸೈಕಲ್ ನಡೆಸುವಂತ ಒಂದು ಪದ್ಧತಿ ನಾವು ಇವತ್ತು ಕಣ್ಮರೆ ಆಗ್ತಾ ಇದೆ. ಅದನ್ನ ಜನಪ್ರಿಯತೆ, ಅದನ್ನು ಹೆಚ್ಚೆಚ್ಚು ಯುವಕರಿಗೆ ಆರೋಗ್ಯನೂ ಸರಿಯಾಗಿರ್ತದೆ, ವಾತಾವರಣನೂ ಸರಿಯಾಗಿರ್ತದೆ, ಪರಿಸರ ಹಾಳಾಗುವುದಿಲ್ಲ. ಎಲ್ಲಾ ದೃಷ್ಟಿಯಿಂದ ಸೈಕಲ್ ನಡೆಸುವುದು ಬಹಳ ಸೂಕ್ತ, ಅದು ಒಳ್ಳೆಯ ಅಭ್ಯಾಸ. ಅದನ್ನು ನಾವು ಮರಿತಾ ಇದ್ದೀವಿ. ಆ ಒಂದು ಅನುಭವ ಮಂಟಪದ ಉತ್ಸವದ ನಿಮಿತ್ತವಾಗಿ ಆ ಸೈಕಲ್ ಮ್ಯಾರಥಾನ್ ನವೆಂಬರ್ ಇಪ್ಪತ್ನಾಲ್ಕು ಮುಂಜಾನೆ ಏಳು ಗಂಟೆಗೆ ಅಕ್ಕ ಮಹಾದೇವಿಯ ಮೈದಾನದಿಂದ ಅನುಭವ ಮಂಟಪದವರೆಗೆ ಇಡಲಾಗಿದೆ. ತಾವೆಲ್ಲ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಅವಶ್ಯವಾಗಿ ಇದರಲ್ಲಿ ಪಾಲ್ಗೊಂಡು ಈ ಸೈಕಲ್ ಮ್ಯಾರಥಾನ್ ಯಶಸ್ವಿಗೊಳಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ನೋಡ ಬನ್ನಿ ಅನುಭವ ಮಂಟಪ ಉತ್ಸವ.